ದಾವಣಗೆರೆ ಇಪ್ಪತ್ತೊಂಬತ್ತನೇ ವಾರ್ಡ್ ನಿಟುವಳ್ಳಿಯಲ್ಲಿ ಎಸ್ ಎಸ್ ಕೇರ್ ಟ್ರಸ್ಟ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮ. ದಾವಣಗೆರೆ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಇಪ್ಪತ್ತೊಂಬತ್ತನೇ ವಾರ್ಡ್ ನಿಟುವಳ್ಳಿಯಲ್ಲಿ ಎಸ್ಎಸ್ ಕೇರ್ ಟ್ರಸ್ಟ್ ವತಿಯಿಂದ ಎಸ್ಎಸ್ ಹೈಟೆಕ್ ಆಸ್ಪತ್ರೆಯ ವೈದ್ಯರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮುಖಂಡರಾದ ಆರ್ಎಚ್ ನಾಗಭೂಷಣ್, ಪರಶುರಾಮ್, ರೇಣುಕಮ್ಮ, ಮಂಜುಳಮ್ಮ, ಪ್ರವೀಣ್, ಟಿಡಿ ಆಲೇಶ್, ರಾಜು ಸೇರಿದಂತೆ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಶಿಬಿರ ಯಶಸ್ವಿಯಾಗಲು ಸಹಕರಿಸಿದ ಪಕ್ಷದ ಮುಖಂಡರಿಗೂ, ಕಾರ್ಯಕರ್ತರಿಗೂ ಹಾಗೂ ಸ್ಥಳೀಯ ನಾಗರಿಕರಿಗೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಧನ್ಯವಾದ ತಿಳಿಸಿದರು.
ಎಸ್ ಎಸ್ ಕೇರ್ ಟ್ರಸ್ಟ್ ವತಿಯಿಂದ ಇಪ್ಪತ್ತೊಂಬತ್ತನೇ ವಾರ್ಡ್ ನಿಟ್ವಳ್ಳಿಯಲ್ಲಿ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಭಾಳಷ್ಟು ಜನ ಬರ್ತಾ ಇದ್ದಾರೆ. ಈಗಾಗಲೇ ಇನ್ನೂರು ಜನ ಪೇಷಂಟ್ಸ್ ಅಲ್ಲೇ ಸಾರ್ವಜನಿಕರು ಬಂದು ತೋರಿಸ್ಕೊಂಡಿದ್ದಾರೆ. ಕಾರ್ಯಕರ್ತರು, ವಾಲಂಟಿಯರ್ಸ್ ಕೂಡ ಬಹಳ ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದಾರೆ. ಪ್ರತಿ ಮನೆ ಮನೆಗೆ ಹೋಗ್ಬಿಟ್ಟು ಈ ರೀತಿ ಎಸ್ ಎಸ್ ಕೇರ್ ಟ್ರಸ್ಟಿಂದ ಬಿ ಪಿ ಮತ್ತು ಶುಗರ್ ಮತ್ತು ಅವರ ಒಂದು ಇ ಸಿ ಜಿ ಚೆಕಪ್ ಆಗುತ್ತೆ, ಕಣ್ಣಿನ ತಪಾಸಣೆ ಆಗುತ್ತೆ. ಈ ಸೇವೆ ಎಲ್ಲ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಜೊತೆಗೆ ಬಾಪೂಜಿ ಆರೋಗ್ಯ ಕಾರ್ಡನ್ನು ಕೂಡ, ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಇದ್ದೀವಿ. ಒಟ್ಟಾರೆ ಈಗಾಗಲೇ ಸುಮಾರು ಇಪ್ಪತ್ತು ವಾರ್ಡ್ನಲ್ಲಿ, ಸಿಟಿನಲ್ಲಿ ಉತ್ತರ ದಕ್ಷಿಣ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಪ್ರತಿ ವಾರ್ಡ್ನಲ್ಲೂ ಸುಮಾರು ಇನ್ನೂರೈವತ್ತು ಜನ ಬಂದು ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳೋದು, ನಿಮ್ಮ ನಿಮ್ಮ ವಾರ್ಡ್ನಲ್ಲಿ ಇದೇ ರೀತಿ ಎಸ್ ಎಸ್ ಕೆ ಟ್ರಸ್ಟಿಂದ ಒಂದು ಮೊಬೈಲ್ ಹೆಲ್ತ್ ಕ್ಯಾಂಪ್ ಮಾಡಿದಾಗ ಸಾರ್ವಜನಿಕರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒಂದು ಹೆಲ್ತ್ ಸೇವೆನ ಬಳಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಪ್ರತಿ ವಾರ್ಡ್ನಲ್ಲೂ ಒಂದೊಂದು ಥರ ಹೆಲ್ತ್ ಚೆಕಪ್ ಮಾಡ್ತಾ ಇದ್ದಾರೆ.
ಹ್ಞೂ.
ಸೊ ಇನ್ನೂ ಎಷ್ಟು ವಾರ್ಡ್ಗಳು ಬಾಕಿ ಇದೆ ಏನಾದರೂ?
ಇನ್ನೂ ಒಂದು ಇಪ್ಪತ್ತು ವಾರ್ಡ್ ಬಾಕಿ ಇದ್ದಾವೆ. ಜೊತೆಗೆ ಅರ್ಬನ್ನು ಕ್ಯಾಂಪ್ಸಿಗೆ ಮಾಡ್ತಾಯಿದ್ದೀವಿ, ರೂರಲ್ ಕಡೆಗೂ ಹೋಗ್ತೀವಿ. ಒಂದು ರೌಂಡ್ ಆಗಲೇ ಆಗಿದೆ. ಆ, ದಕ್ಷಿಣ ಮತ್ತು ಉತ್ತರ ಗ್ರಾಮಾಂತರ ಭಾಗದಲ್ಲಿ ಮತ್ತೊಮ್ಮೆ ಹೋಗ್ತೀವಿ. ಇದೇನು ಒನ್ ಟೈಮ್ ಮಾಡೋದಲ್ಲ, ನಿರಂತರವಾಗಿ ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀವಿ. ಸೈಕ್ಲಿಕಲ್ ಆರ್ಡರ್ನಲ್ಲಿ ಹೋಗಿ ವಾರ್ಡ್ ಲೀಡರ್ಸಿಗೆ ಇನ್ಫಾರ್ಮ್ ಮಾಡ್ತೀವಿ. ಆಮೇಲೆ ಕ್ಯಾಂಪ್ಸು ರೆಗ್ಯುಲರಾಗಿ ನಡೀತಾ ಇರುತ್ತೆ. ಅದಕ್ಕೆ ಹೇಳೋದು, ಎಲ್ಲಾದರೂ ನಿಮಗೆ ಎಸ್ ಎಸ್ ಕೆ ಟ್ರಸ್ಟಿಂದ ಬಸ್ ಕಾಣಿಸ್ತು ಅಂದರೆ ನೀವೇ ನಡ್ಕೊಂಡು ಬಂದು ನಿಮ್ಮ B P, sugar, E C G check ಮಾಡಿಸ್ಕೊಂಡು ಹೋಗಿ ಅಂತ.
ಅಲ್ಲ, ಹಳ್ಳಿಗಳಲ್ಲಿ ಹೇಳಿದ್ನಲ್ಲ, ಶುರು ಮಾಡಿದ್ದೇ ಹಳ್ಳಿಗಳಲ್ಲಿ ನಾವು ಕ್ಯಾಂಪ್ಸ್ನ. ಸಿಟಿನಲ್ಲಿ ಮಾಡೋ ಉದ್ದೇಶ ಏನು ಅಂದರೆ, ಪ್ರತಿ ಈಗ ಸಿಟಿನಲ್ಲೂ ನೀವು ಲಿಸ್ಟ್ ನೋಡ್ರಿ, ಈಗ ಎಷ್ಟು ಜನಕ್ಕೆ ಬಿ ಪಿ ಶುಗರ್ ಇದೆ ಅಂತ ಗೊತ್ತಿದೆ, ಎಷ್ಟು ಜನಕ್ಕೆ ಗೊತ್ತಿಲ್ಲ. ನೋನ್ ಕೇಸ್ ಆಫ್ ಡಯಾಬಿಟೀಸ್ ಅಂತೀವಿ, newly diagnosed case of diabetes ಅಂತೀವಿ. ಒಂದು ವಾರ್ಡ್ನಲ್ಲಿ ಇನ್ನೂರು ಜನ ನಾವು ಚೆಕ್ ಮಾಡಿದರೆ ಅಟ್ಲೀಸ್ಟ್ ಅದರಲ್ಲಿ ಇಪ್ಪತ್ತು ಜನಕ್ಕೆ ನಮಗೆ ಬಿ ಪಿ ಶುಗರ್ ಇದೆ ಅಂತಲೇ ಗೊತ್ತಿಲ್ಲ. ಇವರೆಲ್ಲ ಸಿಟಿನಲ್ಲಿರೋರು. ಅವ್ರಿಗೆ ಬಿ ಪಿ ಶುಗರ್ ಇದೆ ಅಂದ್ರೂ ಅದು ಕಂಟ್ರೋಲ್ನಲ್ಲಿಲ್ಲ. ಸೊ ಉದ್ದೇಶ ಇರೋದಷ್ಟೇ, ಜನರೇ ಅರ್ಥಕೋ ತಿಳ್ಕೊಬೇಕು, ಅವರಿಗೆ ಬಿ ಪಿ ಶುಗರ್ ಇದೆ, ಅದ್ರ ಬಗ್ಗೆ ಹೆಲ್ತ್ ಕಾನ್ಷಿಯಸ್ ಆಗಬೇಕು ಅಂತ. ಸಿಟಿನಲ್ಲೂ ಒಂದು ಹೆಲ್ದಿ ಬಿಹೇವಿಯರ್ ಶುರು ಮಾಡಲಿ, ತಮ್ಮ ಒಂದು ಹೆಲ್ತ್ ಬಗ್ಗೆ ಕಾಳಜಿ ವಹಿಸಲಿ ಅಂತ ಸಿಟಿನಲ್ಲೂ ಶುರು ಮಾಡಿದ್ದೀವಿ.